ಅದು ಬಿಟ್ಟು
ಇದು ನಮ್ದು ತಲ್ಬಿನ ಇದೆ.
ಅದೇನು ಸರ್ ಅದು?
ಇದು ಡ್ರೈ ಫ್ರೂಟ್ ಎಲ್ಲ ಪೌಡರ್ ಮಿಕ್ಸ್ ಮಾಡ್ತೀವಿ.
ಮಿಕ್ಸ್ ಮಾಡಿ ಮಾಡಿರೋದು. Okay okay
ಇದು ಕಿಡ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ, ನ್ಯೂಟ್ರಿಷನ್ ತುಂಬಾ ಚೆನ್ನಾಗಿ ಬರುತ್ತೆ.
okay yes okay. ಏನ್ ಮಗ ಇದು? ನೋಡಿ, ಹುಡುಗ ಏನೋ ತಗೊಂಬಂದ ನಂಗೆ. ತಿನ್ಬೋದಾ? ಹ್ಮ್ ನೋಡಿ, ಹುಡುಗ ಏನೋ ಕೊಟ್ಟ ನಂಗೆ. ಹಾಯ್, ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾನು ಭಟ್ಕಳದಲ್ಲಿ ನಡೀತಾ ಇರುವಂತ ಟ್ರೇಡ್ ಎಕ್ಸ್ಪೋದಲ್ಲಿದ್ದೀನಿ. ಈಗ ಅಂದ್ರೆ ಇಂಥ ಟ್ರೇಡ್ ಎಕ್ಸ್ಪೋಗಳು ಹೆಚ್ಚಾಗಿ ಬೆಂಗಳೂರು ಕೇಂದ್ರೀಕೃತವಾಗಿರುತ್ತೆ. ಆದ್ರೆ ಈಗ ನಮ್ಮ ಭಟ್ಕಳದಲ್ಲೂ ಕೂಡ ಇಂಥೊಂದು ಟ್ರೇಡ್ ಎಕ್ಸ್ಪೋ ಆಗ್ತಾ ಇದೆ. ಒಳಗಡೆ ಬಿಸ್ನೆಸ್ ಸಂಬಂಧಪಟ್ಟಂತ ಸೆಮಿನಾರ್ಗಳಿರುತ್ತೆ ಮತ್ತು ಕಾರ್ಯಾಗಾರಗಳಿರುತ್ತೆ ಹಾಗೂ ಸ್ಟಾಲ್ಗಳು ಕೂಡ ಇವೆ. ಈಗ ನಾನು ಸೀದಾ ಒಳಗಡೆ ಹೋಗ್ತೀನಿ, ಬನ್ನಿ ಸ್ನೇಹಿತರೆ. ಇದು ವೆಂಕಟಾಪುರದ ಎನ್ ಎಚ್ ಅರವತ್ತಾರರ ಸಮೀಪ ಒಂದು ದೊಡ್ಡದಾದಂತಹ ಮೈದಾನ ಇದೆ. ಆ ಮೈದಾನದಲ್ಲಿ ಒಂದು ಟ್ರೇಡ್ ಎಕ್ಸ್ಪೋ ನಡೀತಾ ಇದೆ ನೋಡಿ. ಮತ್ತು ಜನ ಅಂತೂ ನಿಮ್ಗೆ ಹೇಳೋದೇ ಬೇಡ, ಅಷ್ಟೊಂದು ಜನ ಇದ್ದಾರೆ. ಜನ ಅನ್ನೋದಕ್ಕಿಂತ ಹೆಚ್ಚಾಗಿ ಜನ ಜಂಗೂಳಿ ಅಂತ ಅನ್ಬೋದು. ಅಷ್ಟು ಆ ಜನ ಈ ಒಂದು ಟ್ರೇಡ್ ಎಕ್ಸ್ಪೋಗೆ ಲಿಟ್ರಲಿ ಹರಿದು ಬರ್ತಾ ಇದ್ದಾರೆ. ಸೊ ನಿಮ್ಗೆ ಕಾಣಿಸ್ತಾ ಇದೆ ನೋಡಿ, ಎಲ್ಲ ನೋಡ್ರು ವೆಹಿಕಲ್ಸ್. ಆ ಇಂಥ ಟ್ರೇಡ್ ಎಕ್ಸ್ಪೋಗಳಿಗೆ ಹೆಚ್ಚಾಗಿ ನಾವೆಲ್ಲ ಭಾಗವಹಿಸ್ತಾ ಇರ್ಬೇಕು. ಅದಕ್ಕೂ ಹೆಚ್ಚಾಗಿ ಯೂತ್ಗಳು ಜಾಸ್ತಿ ಇಂಥ ಟ್ರೇಡ್ ಎಕ್ಸ್ಪೋಗಳಿಗೆ ಭಾಗವಹಿಸ್ತಾ ಇರ್ಬೇಕು. ನಿಮ್ಗೆ ಒಂದ್ಸಲ ಇಲ್ಲಿಯ ಪಾರ್ಕಿಂಗ್ ವ್ಯವಸ್ಥೆ ತೋರಿಸ್ತೀನಿ. ಅತ್ಯಂತ ಅದ್ಭುತವಾಗಿ ಎಲ್ಲವೂ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಗ್ರೌಂಡ್ ನ ಎದುರುಗಡೆ ಇದೆಯಲ್ಲ, ಮೈದಾನದ ಎದುರುಗಡೆ ವೆಹಿಕಲ್ ನಿಲ್ಲೋಕ್ಕೂ ಸಾಕಷ್ಟು ಜಾಗ ಇದೆ ನೋಡಿ. ಇದೆಲ್ಲ ವೆಹಿಕಲ್ಸ್ ಗಳು ಸುತ್ತ ಮುತ್ತ ಎಲ್ಲಿ ನೋಡ್ರು ವೆಹಿಕಲ್ಸ್ ಗಳು. ಒಟ್ಟು ಐದ್ ದಿನಗಳ ಕಾಲ ಈ ಒಂದು ಟ್ರೇಡ್ ಎಕ್ಸ್ಪೋ ನಡೀತಾ ಇದೆ. I N F trade expo two thousand twenty five ಅಂದ್ರೆ ಟೂ ತೌಸಂಡ್ ಟ್ವೆಂಟಿ ತ್ರೀ ಅಲ್ಲೇನೋ ಒಂದ್ಸಲ ಆಗಿತ್ತಂತೆ ಈ ಟ್ರೇಡ್ ಎಕ್ಸ್ಪೋ. ಇಲ್ಲಿನ ಇಂಡಿಯನ್ ನವಾಯಿತ್ ಫೋರಂ ಅವರು ಈ ಒಂದು ಟ್ರೇಡ್ ಎಕ್ಸ್ಪೋ ಅನ್ನ ಇಟ್ಕೊಂಡಿದ್ದಾರೆ ಮತ್ತು ಒಂದಷ್ಟು ಜನ ಬಿಸ್ನೆಸ್ ಮೈಂಡ್ಗಳು ಸೇರ್ಕೊಂಡು ಈ ಒಂದು ಟ್ರೇಡ್ ಎಕ್ಸ್ಪೋ ಅಂದ್ರೆ ಆ, ವ್ಯಾಪಾರಿ ಮೇಳ ಅಂತ ಕರಿಬಹುದು ಕನ್ನಡದಲ್ಲಿ. ಈ ವ್ಯಾಪಾರಿ ಮೇಳವನ್ನ ಇಟ್ಕೊಂಡಿದ್ದಾರೆ. ಒಳಗಡೆ ತುಂಬಾ ಸಾಕಷ್ಟು ವಿಶೇಷಗಳು ಇದೆ ಸ್ನೇಹಿತರೆ. ನೋಡಿ, ಇಲ್ಲಿ ಸ್ಕ್ಯಾನರ್ ವ್ಯವಸ್ಥೆ ಇದು. Like ನಿಮ್ಗೆ ಟಿಕೆಟ್ ತಗೊಳ್ಳುವಂತ ಸ್ಕ್ಯಾನರ್ ಇದು. ಇಲ್ಲಿ ಸ್ಕ್ಯಾನ್ ಮಾಡಿದ್ರೆ ನಿಮ್ಗೆ ನೋಡಿ, ಇಲ್ಲಿ ಸ್ಕ್ಯಾನ್ ಮಾಡಿದ್ರೆ ಅವ್ರದ್ದೊಂದು ಆ್ಯಪ್ ಇದೆ. ಆ್ಯಪ್ ಅಲ್ಲಿ ಟಿಕೆಟ್ ಪರ್ಚೇಸ್ ಮಾಡ್ಬೋದು. ಆದ್ರೆ ಒಂದಕ್ಕೆ ಟ್ವೆಂಟಿ ರುಪೀಸ್. ಹೌದು, ಒಟ್ಟು ಹಾ ಒಂದಕ್ಕೆ ಟ್ವೆಂಟಿ ರುಪೀಸ್ ಇದೆ ಒಂದು ಟಿಕೆಟ್ಗೆ. ರಿಪೋರ್ಟರ್ ಆಗಿರೋ ಕಾರಣಕ್ಕೆ ನನಗೆ ಒಂದು ಆ ಪಾಸ್ ಕೂಡ ಸಿಕ್ಕಿತ್ತು, ಪ್ರೆಸ್ ಪಾಸ್. ಬಟ್ ಈಗ ಏನಾಯ್ತು ಅಂತಂದ್ರೆ ನಾನು ಆ ಪಾಸ್ ಅನ್ನ ಎಲ್ಲೋ ಕಳ್ಕೊಂಡೆ, ಬರೀ ಟ್ಯಾಗ್ ಮಾತ್ರ ನನ್ನ ಕೈಲಿದೆ. ಸೊ ಆ ಕಾರಣಕ್ಕಾಗಿ ನಾನೀಗ ಟಿಕೆಟ್ ಮಾಡ್ಕೊಂಡು ಒಳಗಡೆ ಹೋಗ್ಬೇಕಾಗಿದೆ. ಇಲ್ಲಿಯ ಲೋಕಲ್ ಆ್ಯಡ್ಗಳು ಪ್ಲೇ ಆಗುತ್ತೆ ಇದು ಹೊರಗಡೆ. ಈಗ ಸದ್ಯಕ್ಕೆ ನಾವು ಟಿಕೆಟ್ ಬೈ ಆಗಿದೆ ನೋಡಿ. ನಾಗರಾಜ್ ಟಿಕೆಟ್ ತಗೊಬಂದ. ನಿಮ್ಗೆ ಒಳಗಡೆ ಏನೆಲ್ಲ ಇದೆ ಎಲ್ಲ ತೋರಿಸ್ತೀನಿ ಇವತ್ತು. ಇವತ್ತು ಗೋಪುರದಲ್ಲಿ ವಿಡಿಯೋ ಮಾಡ್ತಾ ಇಲ್ಲ. ಇವತ್ತು ಮೊಬೈಲ್ ಅಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಏನೆಲ್ಲ ಇದೆ ಅಂತ ಒಂದ್ ಲೈನ್ ಇಂದ ನೋಡ್ಕೋತಾ ಹೋಗ್ತೀನಿ. ಸಾಕಷ್ಟು ವ್ಯಾಪಾರಿ ಮಳಿಗೆ ಇದೆ, ಅದರಲ್ಲಿ ನಾನು ಎಲ್ಲವನ್ನು ತೋರಿಸಲ್ಲ. ಇದು ಒಳಗಡೆ ಆ ದೃಶ್ಯಗಳು. ಮೋತಿ ಶ್ಯಾಮ್ ಅಂತ ಬಿಲ್ಡರ್ಸ್ ಒಂದು ಸ್ಟಾಲ್ ಇದು. ಅವರು ಭಟ್ಕಳದ ಅತ್ಯಂತ ದೊಡ್ಡ ಬಿಸ್ನೆಸ್ ಮ್ಯಾನ್ ಮತ್ತು ಬಿಲ್ಡರ್ಸ್ ಅವರು. ಆದ್ರೆ ಈ ಬಿಸ್ನೆಸ್ ನೋಡಿದಾಗ ನಿಮ್ಮ ತಲೆಯಲ್ಲಿ ಒಂದಷ್ಟು ಯೋಚನೆಗಳು ಬರುತ್ತೆ, ಮತ್ತೇನಾದ್ರೂ ಮಾಡ್ಬೇಕು ಅಂತ ಅನ್ಸುತ್ತೆ. ನೋಡಿ, ಇದು ಟೈಮ್ ಸ್ಕ್ವೇರ್. ಸ್ನೇಹಿತರೆ ನೋಡಿ, ಇದು ವಾಚ್ ಲೈಕ್ ಅದ್ರ ಬಗ್ಗೆ ಒಂದು ಕೋರ್ಸ್ ಇದೆಯಂತೆ, ಟೈಮ್ ಸ್ಕ್ವೇರ್ ಅಂತ. ಇದು ಭಟ್ಕಳದಲ್ಲೂ ಕೂಡ ಟೈಮ್ ಸ್ಕ್ವೇರ್ ಇದೆ, ಬಟ್ ಇಲ್ಲಿ ನೈನ್ ಮಂತ್ ಕೋರ್ಸ್ ಇದೆಯಂತೆ. Like ಬ್ರಾಂಡೆಡ್ ವಾಚ್ ಗಳ ರಿಪೇರಿಯನ್ನ ಕಲ್ಸ್ಕೊಡ್ತಾರಂತೆ. ಇದು ಭಟ್ಕಳದಲ್ಲೇ ಇದೆ. ಎಲಿಗೆನ್ಸ್ ಇದು ತಾಜರಿ. ಏನ್ ಸರ್ ಇದು? ಏನು ಸ್ಟಾಲ್ ಇದು?
ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟ್ ಬೆಂಗಳೂರಲ್ಲಿ.
ಹೌದಾ?
ಹೌದು.
ರಿಯಲ್ ಎಸ್ಟೇಟ್ ಸಂಬಂಧಪಟ್ಟಂತ.
ಹೌದು.
ಇದು ರಿಯಲ್ ಎಸ್ಟೇಟ್ ಬೆಂಗಳೂರು ಪ್ಲಾಟ್ಸ್ ಮತ್ತು ಫ್ಲಾಟ್ಸ್.
ಓಕೆ.
ಮತ್ತು ಇದು ಭಟ್ಕಲ್ನಲ್ಲಿ ಲಕ್ಸುರಿ ಸರ್ವಿಸ್ ಅಪಾರ್ಟ್ಮೆಂಟ್ ಇದೆ.
ಹ್ಮ್ ಹ್ಮ್
ಡೈಲಿ ಬೇಸಿಸ್, ಮಂತ್ಲಿ ಬೇಸಿಸ್ ಭಟ್ಕಲ್ನಲ್ಲಿ ಇದೆ.
ಭಟ್ಕಳದಲ್ಲೂ ಇದೆಯಾ ಸರ್? ಅಪಾರ್ಟ್ಮೆಂಟ್ ಇದೆ.
ಲಕ್ಸುರಿ ಸರ್ವಿಸ್ ಅಪಾರ್ಟ್ಮೆಂಟ್ ಇದೆ ನೋಡಿ.
ಓಕೆ.
ಇದು building Azad Nagar first class.
ಯಾವುದು ಸರ್ ಲೊಕೇಶನ್ ಯಾವ್ದು?
Location Nawaz colony, Azad Nagar first class, Jali road.
Okay sir. D C M coconut oil ಅಂತ. ನೀವು ಸಾಕಷ್ಟು ಅಂದ್ರೆ ಸಾಕಷ್ಟು ಬಿಸ್ನೆಸ್ ಬಗ್ಗೆ ಮಾಹಿತಿ ಸಿಗುತ್ತೆ. ಇದೇನಂತ ನೋಡೋಣ. ಎಕ್ಸೆಲ್ ಯಂಗ್. ಸ್ನೇಹಿತರೆ, ಇದು ಮುಂಬೈಯಿಂದ ಬಂದಿರುವಂತ ಕಂಪನಿ ಎಕ್ಸೆಲ್ ಯಂಗ್ ಅಂತ. ಆ, ಇಲ್ಲಿ ಲೈಕ್ ಬೇಕರಿಗೆ ಸಂಬಂಧಪಟ್ಟ ಮಷಿನರೀಸ್ಗಳೆಲ್ಲ ಸಿಗುತ್ತೆ. ತುಂಬಾ ಜನಕ್ಕೆ ಬೇಕರಿ ಮಾಡ್ಬೇಕಂತ ಅನ್ಸಿರುತ್ತೆ, ಬಟ್ ಎಲ್ಲಿ ಏನ್ ಮಾಡೋದು ಏನ್ ಕತೆ ಅಂತ ಗೊತ್ತಿರಲ್ಲ. ಅವ್ರಿಗೆಲ್ಲ ಇದು ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಇದು I think trade mart building ಅಂತ, Like building solution ಅಂತ trade.
Trade Mart is one mart.
ಹೇಳಿ.
Uh, Trade Mart is one mart. The complete exterior and interior multi-purpose solutions and exterior ಎಲ್ಲ.
Interior exterior ಎಲ್ಲ ಮಾಡ್ತಿದೆ. ಅದು ಸಂಬಂಧಪಟ್ಟ ಎಲ್ಲ
ಹೌದು ಸರ್, ಡೋರ್ಸ್.
ನೋಡಿ, ಇದೆಲ್ಲ ಡೋರು ಸಂಬಂಧಪಟ್ಟ ಡಿಸೈನ್ಗಳು, A C P. Okay okay ಇವೆಲ್ಲ ಇದೆಯಲ್ಲ. ಇದು ಎಲ್ಲಿ ಕಂಪನಿ ಸರ್?
ನಮ್ದು ಮ್ಯಾಂಗ್ಳೂರಲ್ಲಿ ಕೇರಳ, Karnataka ಕೇರಳ.
ಓಕೆ, ಸರ್ವಿಸ್ ಭಟ್ಕಳದಲ್ಲೂ ಸಿಗುತ್ತಾ ಇದು?
ಸಿಗುತ್ತೆ ಸಿಗುತ್ತೆ, ಒನ್ ಡೇಸ್ ಅಲ್ಲಿ ಸರ್ವಿಸ್ ಸಿಗುತ್ತೆ.
Thank you sir, thank you.
Okay, thank you.
Kohinoor rolling shutter ಅಂದ್ರೆ ರೋಲಿಂಗ್ ಶಟರ್ ಅಂದ್ರೆ different type of rolling shutter ಬಗ್ಗೆ ನೋಡಿ, ಬೇರೆ ಬೇರೆ ಟೈಪ್ಸ್ ರೋಲಿಂಗ್ ಇದೆ ಡಿಸೈನ್. ನಮಗೊಂದ್ ಎರಡು ತರ ಮಾತ್ರ ಗೊತ್ತಿರುತ್ತೆ, ಬಟ್ ಇಲ್ಲೆಲ್ಲ ಬೇರೆ ಬೇರೆ ಟೈಪ್ಸ್ ರೋಲಿಂಗ್ ಶಟರ್ ಸಿಗುತ್ತೆ. ಟೀಕ್ ವುಡ್, ಟೀಕ್ ವುಡ್ ಅಲ್ಲ ನೋಡಿ, ತೊಟ್ಲ ಇದು. ನೋಡೋಣ, ನೆಕ್ಸ್ಟ್ ಹೋಗೋಣ, ಸ್ಕಿಪ್ ಮಾಡೋಣ. ಏನಾದ್ರು ವಿಶೇಷ ಇದ್ರೆ ನೋಡೋಣ. ಇಲ್ಲೆಲ್ಲ ಸಾಕಷ್ಟು ವಿಶೇಷ ಇದೆ. ಎಜ್ ಕುಕ್ ಅಂತ, ಲೈಕ್ ಅದು ಉಪ್ಪಿನಕಾಯಿ ಅಂತ ಕಾಣಿಸುತ್ತೆ. ಆ ಇಲ್ಲಿ ನೋಡಿ, ಇಲ್ಲಿ ಸ್ವೀಟ್ಸ್ ಇದೆ ಸರ್. ಕನ್ನಡ ಚಾನಲ್ ಇದು. ಇದೆಲ್ಲ ಭಟ್ಕಳದ ಕಂಪನಿ ಸರ್, ಭಟ್ಕಳ ಕಂಪನಿ ಇದು. ಇಟ್ಕೊಳ್ಳಿ, ಎಲ್ಲ ಭಟ್ಕಳ ರೆಡಿ ಆಗೋದಾ ಸರ್ ಇದು?
ಹಾ
ಏನೇನಿದೆ?
ಹಾ ಇದು ಎಲ್ಲ ನಮ್ದು ಹಂಡ್ರೆಡ್ ಇಯರ್ಸ್ ಓಲ್ಡ್ ರೆಸಿಪಿ.
ಹೌದಾ?
ಹಾ, ಅದು ಗ್ರೇಟ್ ಗ್ರ್ಯಾಂಡ್ ಫಾದರ್ದು ರೆಸಿಪಿ ಇದು.
ಓಕೆ. ಹಾ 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 ಹಾ
ಇದು ನಮ್ದು ಮೇನ್ ಸ್ಪೆಷಲ್ ಅಲ್ವಾ, ಬಾದಾಮ್ ಕಾಜು.
ಬಾದಾಮ್ ಹಲ್ವಾನಾ?
ಆಮೇಲೆ ಹಾ, ಇದು ನಮ್ದು ಡೇಟ್ಸ್ ಅಲ್ವಾ, ಇದು ತುಂಬಾ ಫೇಮಸ್ ಇದೆ.
ಓಕೆ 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 ಓಕೆ
ಎಲ್ಲ ಇಂಡಿಯಾ, ಸೌತ್ ಇಂಡಿಯಾ ಅಲ್ಲಿ ಎಲ್ಲ ಕಡೆ ಹೋಗ್ತಾ ಇದೆ ಇದು.
ಹ್ಮ್ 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 ಹ್ಮ್
ಇದು ಗಲ್ಫ್ ಎಲ್ಲ ತುಂಬಾ ಜಾಸ್ತಿ ಸಪ್ಲೈ ಇದೆ.
ಎಕ್ಸ್ಪೋರ್ಟ್ ಆಗುತ್ತಾ ಅಲ್ಲೆಲ್ಲ?
ಆ, ಎಲ್ಲ ಎಕ್ಸ್ಪೋರ್ಟ್ ಆಗತ್ತೆ.
ಇದೆಲ್ಲ ಮಾಡೋದು ಭಟ್ಕಳದಲ್ಲೇ ತಯಾರಾಗುತ್ತೆ.
ಹಾ, ಭಟ್ಕಳದಲ್ಲಿ ನಮ್ದು ಒಂದು ಫ್ಯಾಕ್ಟರಿ ಇದೆ, ಅದು ಕೊಂತ ಮಾರ್ಕೆಟ್ ಚೌಕ್ ಬಾಜಾರ್ ದುಬೈ ಮಾರ್ಕೆಟ್ ಅಲ್ಲಿ ಮೇನ್ ಒಂದು ಸ್ಟೋರ್ ಇದೆ ಅಷ್ಟೇ.
ಹ್ಮ್ ಹ್ಮ್ ಚೌಕ್ ಬಜಾರ್ನಲ್ಲಿ. ಹೌದಾ? ಹಾ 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 ಹಾ
ಎಲ್ಲ ಎಕ್ಸ್ಪೋರ್ಟ್ ಮಾಡ್ತೀವಿ.
ಎಕ್ಸ್ಪೋರ್ಟ್ ಮಾಡ್ತೀರಿ.
ಹಾ, Yes, yes, yes.
We can purchase in Chowk Bazaar.
We can, you can purchase anything in Chowk Bazaar, and we have our website also, w w w dot sandalwa dot com.
Okay okay ಅದು ಬಿಟ್ಟು
ಇದು ನಮ್ದು ತಲ್ಬಿನಾ ಇದೆ.
ಅದೇನು ಸರ್ ಅದು?
ಇದು ಡ್ರೈ ಫ್ರೂಟ್ ಎಲ್ಲ ಪೌಡರ್ ಮಿಕ್ಸ್ ಮಾಡ್ತೀವಿ.
ಮಿಕ್ಸ್ ಮಾಡಿ ಮಾಡಿರೋದು. Okay okay
ಇದು ಕಿಡ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ, ನ್ಯೂಟ್ರಿಷನ್ ತುಂಬಾ ಚೆನ್ನಾಗಿ ಬರುತ್ತೆ.
okay yes okay
ಇದು ಸ್ಕೂಲ್ ಎಲ್ಲ ಹೋಗ್ತಾ ಇದೆ, ಕ್ಯಾಲ್ಸಿಯಂ ಡೆನ್ಸಿಟಿ, ಬೋನ್ ಡೆನ್ಸಿಟಿ ತುಂಬಾ ಚೆನ್ನಾಗಿ ಇದೆ.
ಹೌದಾ?
ಹಾ, ಅದು ಕಿಡ್ಸ್ ಅಲ್ಲಿ.
ಓಕೆ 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 ಇದೆಲ್ಲ ಸರ್
ಇದು ನಮ್ದು ರೈಸ್ ಫ್ಲೋರ್ ಅಲ್ಲಿ ಮಾಡ್ತಾ ಇದೆ ಇದು ಸ್ವೀಟ್.
ಓಕೆ
ಆಮೇಲೆ ಇದು ಕೋಕೋನಟ್ ಮಿಲ್ಕ್ ಅಲ್ಲಿ ಮಾಡ್ತಾ ಇದೆ, ಜಾಗರಿಯಲ್ಲಿ ಮಾಡ್ತಾ ಇದೆ.
ಮಾಡ್ತಾ ಇದ್ರಿ. ಓಕೆ,
ಏನು ಎಕ್ಸ್ಟ್ರಾ ಶುಗರ್ ಅಡಿಟಿವ್ ಏನು ಇಲ್ಲ, ಆ, ಎಲ್ಲರೂ ನ್ಯಾಚುರಲ್ ಪ್ರಾಡಕ್ಟ್ಸ್ ಇದೆ.
ಚಕ್ಲಿ ಅಂದ್ರೆ ಬಟರ್ ಗಿಟರ್ ಎಲ್ಲ ಇದೆ. ಬಟರ್ ಮುಂಚೆ ಎಲ್ಲ ನಾವು ಬಟರ್ ತಿನ್ಕೊಂಡೆ ಜೀವನ ಮಾಡುವಂತ ಸ್ಥಿತಿಗತಿ ಇತ್ತು. ಏನ್ ಮಗ ಇದು? ನೋಡಿ, ಹುಡುಗ ಏನೋ ತಗೊಂಬಂದ ನನಗೆ. ತಿನ್ಬೋದಾ? ಹ್ಮ್ ನೋಡಿ, ಹುಡುಗ ಏನೋ ಕೊಟ್ಟ ನಂಗೆ. Thank you, thank you. Correct ಆಗೋದು.
ನಾವು ಸ್ವಂತ ಮ್ಯಾನುಫ್ಯಾಕ್ಚರ್ ಮಾಡ್ತೇವೆ.
Okay sir,
ಇದರಲ್ಲಿ ಹರ್ಬಲ್ ಹರ್ಬಲ್ ಉಂಟು, ಜಿಂಜರ್ ಉಂಟು, ಮತ್ತೆ ನನ್ನಾರಿ ಹಾಲು ಬೇರು ಎಲ್ಲ ಎಲ್ಲ ಐಟಮ್ ಉಂಟು.
ಓಕೆ. ಹಾ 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 Like ಇದೆಲ್ಲ ಸರ್ಬತ್ ಮಾಡೋದಾ?
ಹಾ, ನೀರು ಹಾಕಿ ಶರ್ಬತ್ ಮಾಡೋದು, ನೀರು ಹಾಕಿ ಸೋಡಾ ಹಾಕಿ.
ಹೌದಾ? ಓಕೆ ಓಕೆ. ಇದು ಭಟ್ಕಳದಲ್ಲೇ ತಯಾರಾಗೋದಲ್ವಾ?
ಹಾ, ನಾವು ನಾವು ಸ್ವಂತ ತಯಾರು ಮಾಡ್ತೇವೆ.
ನೋಡಿ, ಎಷ್ಟೊಂದು ಉತ್ಪನ್ನಗಳು ಭಟ್ಕಳದ ಉತ್ಪನ್ನಗಳಿದೆ. ನಮಗೆ ಆಕ್ಚುಲಿ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಇರ್ಲಿಲ್ಲ. ಅಂದ್ರೆ ಭಟ್ಕಳದ ಇಷ್ಟೊಂದು ಪ್ರಾಡಕ್ಟ್ ಗಳು ತಯಾರಾಗುತ್ತಾ ಅನ್ನೋದ್ರ ಬಗ್ಗೆ ನಮ್ಗೆ ಇನ್ನೂ ಕೂಡ ಮಾಹಿತಿ ಇರಲಿಲ್ಲ.
ಎಲ್ಲ ಉಂಟು, ಎಲ್ಲ ಉಂಟು, ಮ್ಯಾನುಫ್ಯಾಕ್ಚರ್ ಎಸ್ S C S S ಎಲ್ಲ ಉಂಟು, ರೆಡಿಮೇಡ್ ಉಂಟು.
ಅಷ್ಟು ಪ್ರಾಡಕ್ಟ್ ಗಳು ತಯಾರಾಗುತ್ತೆ ಭಟ್ಕಳದಲ್ಲಿ. ಸದ್ಗುರು ಪ್ರಾಡಕ್ಟ್ ಇದು.
ಸದ್ಗುರು.
ಎಲ್ಲಿ ಸರ್ ಇದು?
ಇದು ಚಿತ್ರದುರ್ಗದ, Karnataka ದ ಕಂಪನಿ ಸರ್.
ಹೌದಾ?
ಹಾ,
ಓಕೆ. ಏನ್ ಸರ್ ಇದು ವಿಶೇಷವಾ?
ವಿಶೇಷ ಅಂದ್ರೆ ಬೇರೆ ಎಲ್ಲ ಸೋಪ್ಗಳು ಹೆಚ್ಚಿನ ಎಂತ ಫ್ರಾಗ್ರೆನ್ಸ್ ಯೂಸ್ ಮಾಡ್ತಾರೆ, ಅಂದ್ರೆ ಆಯುರ್ವೇದ ಟಚ್ ಇರೋದಿಲ್ಲ.
ಓಕೆ ಓಕೆ
ಇದರಲ್ಲಿ ಕಡಲೆ ಹಿಟ್ಟು ಮತ್ತೆ ರಕ್ತಚಂದನ, ಅಲೋವೆರಾ, ತುಳಸಿ ಅಂತ ಆಯುರ್ವೇದ ಇಂಗ್ರೀಡಿಯೆಂಟ್ ಯೂಸ್ ಮಾಡಿ ಹಳೆಯ ನಮ್ಮ ಸಿಸ್ಟಮ್ ಏನಿದೆ ಅದನ್ನೇ ಯೂಸ್ ಮಾಡಿದ್ದಾರೆ.
ಹೌದು ಹೌದು
ಅಂದ್ರೆ ಕಡಲೆ ಹಿಟ್ಟು ನಮ್ಮ ಹಿಂದಿನವರು ಯೂಸ್ ಮಾಡ್ತಿದ್ರು, ಅದನ್ನೇ ನಾವು ಕಡಲೆ ಹಿಟ್ಟನ್ನ ಈಗ ಸೋಪ್ ಅಲ್ಲಿ ತಂದಿದ್ದೇವೆ.
ಮಾಡ್ತಾ ಇದ್ರು, ಸಾಂಪ್ರದಾಯಿಕವಾಗಿ ತಯಾರು ಮಾಡಿದ್ವಿ.
ಆ, ಈಗ Karnataka ದ ಎಲ್ಲಾದ್ಯಂತ ಒಳ್ಳೆ ಸೇಲ್ ಇದೆ ಆ, ಎಲ್ಲ ಕಡೆ ಸದ್ಗುರು Ayurveda ಕಡಲೆ ಹಿಟ್ಟು ಸೋಪ್ ಅಂತ ಹೇಳಿ ನಮ್ ನೋಡಿ ಸುಮಾರು ಜನ ಕಾಪಿ ಮಾಡಿದ್ದಾರೆ, ಅದು ನಮ್ದು ಒರಿಜಿನಲ್ ಕಡಲೆ ಹಿಟ್ಟು ಸೋಪಿನೇ ಇದು ಮಾಡಿದ್ದೀವಿ.
ಹೌದಾ ಸರ್? Okay okay sir, okay. ಹೌದಲ್ವಾ?
ತುಂಬಾ ಕಂಪ್ನಿಗಳು ಬಂದಿದೆ. ಆದ್ರೆ.
ಓಕೆ ಸ್ನೇಹಿತರೆ, ಇದೆಲ್ಲ ಆಯುರ್ವೇದಿಕ್ ಹರ್ಬಲ್ ಪ್ರಾಡಕ್ಟ್ ಗಳಿವು. ಆ Like ಚಿಕ್ಕ ಮಕ್ಕಳಿಗೆ ಸಂಬಂಧಪಟ್ಟಂತೆ ಗ್ರೋ ಆಗೋಕೆ ತುಂಬಾ ಒಳ್ಳೆ ಫುಡ್ ಅಂತೆ. ಹಿಮಾಲಯದಲ್ಲಿ ಸಿಗುವಂತ ಒಂದು ಆಯುರ್ವೇದದಿಂದ ತಯಾರು ಮಾಡಿರುವಂತ ಪ್ರಾಡಕ್ಟ್, ಶಿಲಾಜಿ ಅಂತ ಹೆಸರು.
ಫೋಕಸ್ ಮತ್ತೆ ಮೆಂಟಲ್ ಹೆಲ್ತ್ಗೆ, ಬಾಡಿ ಫಿಸಿಕಲ್.
ಹೌದಾ? ಫಿಟ್ನೆಸ್ಗೆ ಎಷ್ಟಿರುತ್ತೆ ಸರ್ ಇದಕ್ಕೆ?
ಇದಕ್ಕೆ ಈಗ fourteen ninety nine M R P ಉಂಟು.
ಹ್ಮ್ ಹ್ಮ್ ಹ್ಮ್
ಎಕ್ಸ್ಪೋನಲ್ಲಿ ಆಫರ್ ಉಂಟು, thirty percent off.
Thirty percent off ಇದೆ.
ಹೌದು, ತೌಸಂಡ್ ಫಿಫ್ಟಿ ಆಗ್ತದೆ.
ಓಕೆ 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 ಪರೋಟ ಇದೆ, ಸಮೋಸ ಇದೆ, ಇವರ ಐಟಮ್ಗಳು. ಹಾ, ಈ ತರ ಬರುತ್ತೆ ಇದು.
ಕುನಾಫ ಇದೆ, ಇದೆಲ್ಲ ಅರೇಬಿಯನ್ ಸ್ವೀಟ್ಸ್ ಮಾಡೋದು.
ಹ್ಮ್ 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 Arabian sweets.
ಹ್ಮ್ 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 ಇದು ಹತ್ರ ಎಲ್ಲ ಹೋಗಲ್ಲ ನಾನು, ದೂರಿಂದ ನೋಡ್ಬೋಣ. ಬ್ಲೂ ರಬ್ಬಿ ಅಂತ ಹೆಣ್ಮಕ್ಳ ಕರ್ಕ ಬಂದ್ರೆ ಮಾತ್ರ ವಜಾ ಹೋಗೋದಂತೂ ಗ್ಯಾರಂಟಿ. ನೆಕ್ಲೆಸ್ ಎಲ್ಲ ಇದೆ. ಆ the furniture factory, ಇದು I think ಭಟ್ಕಳದ ಅಂತ ಅನ್ಕೋತೀನಿ. ಸರ್ ಎಲ್ಲಿ ಸರ್ ಇದು? ಎಲ್ಲಿದು ಇದು? ಎಲ್ಲಿ ಕಂಪನಿ? Bhatkal ಕಂಪನಿನಾ? ಓಕೆ. ಫ್ಯಾಕ್ಟ್ರಿ ಇದೆಯಲ್ವಾ?
ಫ್ಯಾಕ್ಟ್ರಿ ಔಟ್ಲೆಟ್ ಇಲ್ಲ, ನಮ್ದು ವರ್ಕ್ ಫ್ಯಾಕ್ಟ್ರಿ ಇದೆ.
ಔಟ್ಲೆಟ್ ಇಲ್ಲ ಇಲ್ವಲ್ಲ? Okay sir, thank you.
Direct factory to customer,
ಹೌದಲ್ವಾ? Factory to direct customer ಅಲ್ವಾ?
customer direct customer reasonable price ನಲ್ಲಿ ನಾವು ಕಸ್ಟಮರ್ಗೆ ಡೆಲಿವರ್ ಮಾಡ್ತೀವಿ.
ಅದೇ ನಿಮ್ಗೆ ಕಮ್ಮಿ ಬೀಳುತ್ತಾ? ಹೌದು, ಪ್ರೈಸ್ ತುಂಬಾ ಕಟ್ ಆಫ್ ಆಗುತ್ತೆ ಅಲ್ವಾ?
ತುಂಬಾ ಕಮ್ಮಿ ಇರುತ್ತೆ.
ಓಕೆ, ಇದು ನೋಡಿ ಲೈಫ್ ಕೇರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಇದು. ಭಟ್ಕಳದಲ್ಲಿರುವಂತಹ ಒನ್ ಆಫ್ the top ಖಾಸಗಿ ಅಂದ್ರೆ ಪ್ರೈವೇಟ್ ಹಾಸ್ಪಿಟಲ್ ಇದು. ತುಂಬಾ ಫೆಸಿಲಿಟೀಸ್ ಇದೆ ಅಲ್ವಾ? ಇತ್ತೀಚೆಗಂತೂ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ ಈ ಹಾಸ್ಪಿಟಲ್. ನಾನು ಒಂದೆರಡು ಪ್ರೆಸ್ ಮೀಟ್ಗೆಲ್ಲ ಹೋಗಿದ್ದೆ. Thirty six layer scanning, C T scan machine ಎಲ್ಲ ಇಲ್ಲಿದೆ. ನೋಡ್ತಾ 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 ಏನ್ ನೋಡೋದು ಏನ್ ಬಿಡೋದು ಅಂತ ಅರ್ಥ ಆಗಲ್ಲ. Thank you brother. ಏನ್ ಬ್ರದರ್ ಇದು? ಮಿಸ್ಬಾ ಡೆವಲಪರ್ಸ್. ಏನ್ ಬ್ರದರ್ ಇದು? ಕನ್ಸ್ಟ್ರಕ್ಷನ್ ಅಲ್ವಾ? ಓಕೆ, ಇದು ಒಂದು ಕನ್ಸ್ಟ್ರಕ್ಷನ್ ಕಂಪನಿ, ಆ ಮಿಸ್ಬಾ ಡೆವಲಪರ್ಸ್ ಅಂತ. ಅನಂತರ ನಿಮ್ಗೆ ಈ ನಮ್ಮವರು ಗಣೇಶ್ ಈ ವೆಹಿಕಲ್ಸ್ ಬಗ್ಗೆ ನಿಮ್ಗೆ ನಿಮ್ಗೆ ಸಾಕಷ್ಟು ಮಾಹಿತಿ ಕೊಟ್ಟಿದ್ದೆ. ಕೋಸ್ಟಲ್ ಇ ವಿ ಹಬ್ ಅಂತ ನಾನು ಸಪರೇಟ್ ಆಗಿ ಒಂದು ವಿಡಿಯೋನ ಮಾಡಿದೀನಿ ಮತ್ತು ಆ ಸಾಕಷ್ಟು ವಿಷಯಗಳು ಈ ಒಂದು ಆ ಒಂದು ವಿಡಿಯೋ ಅಲ್ಲಿ ನಿಮ್ಗೆ ಸಿಗುತ್ತೆ. ಗಣೇಶ್ ಅವರು, ಏನ್ ಸರ್ ಸೈಕಲ್ ಇದು?
ಸೈಕಲ್ ಇದು ಗೋದಾವರಿ ಈ ಬ್ಲೂ ಅಂತೇಳಿ. ಇದೇನ್ ಗಾಡಿ ಇದೆ, ಈ ಗಾಡಿ ಕಂಪ್ನಿ ಅವರದೇ ಇದು.
ಹಾ ಹಾ ಈ ಗಾಡಿ ಕಂಪನಿ ಅಂದ್ರೆ ಈ ಬ್ಲೂ ನೋಡಿ, ಈ ಬ್ಲೂ
ಛತ್ತೀಸ್ಗಢ ರಾಯ್ಪುರ್ ಬೇಸ್ಡ್ ಈ ಬ್ಲೂ ಅಂತೇಳಿ.
ಸರ್ ಹೆಂಗೆ ಸರ್ ಇದು?
ಇದು actually twenty six thousand price. Battery point five kilowatt battery ಉಂಟು, ಟೂ ಫಿಫ್ಟಿ ವ್ಯಾಟ್ ಮೋಟರ್ ಇದೆ.
ಓಕೆ, ಹಾ ಹಾ ಹಾ
ಆ, ಇಪ್ಪತ್ತೈದು ಕಿಲೋಮೀಟರ್ ರನ್ ಮಾಡ್ಬೋದು ಒಂದ್ ಫುಲ್ ಚಾರ್ಜ್ ಅಲ್ಲಿ.
ರನ್ ಮಾಡ್ಬೋದಲ್ವಾ? One full charge.
ಹೌದು, ಮತ್ತೆ ಪೆಡಲ್ ಕೂಡ ಓಡಿಸ್ಬೋದು, ಪ್ಲಸ್ ಇದು ಕೀಯಲ್ಲಿ ಕೂಡ ಓಡಿಸ್ಬೋದು.
ಓಕೆ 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 ಕೀ ಎಲ್ಲ ಇದೆ. ಓ ಹಂಗೆ ಅಲ್ವಾ? ನೋಡಿ,
ಇದು ರಿಮೂವ್ ಮಾಡಿ ಮನೆಗೆ ತಗೊಂಡು ಹೋಗ್ಬೋದು, ಮನೆ ತಗೊಂಡು ಹೋಗಿ ಚಾರ್ಜ್ ಮಾಡ್ಬೋದು.
ಹಾ ಕ್ಯಾರಿ ಮಾಡ್ಬೋದಲ್ವಾ? ಓಕೆ, ಹ್ಮ್ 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 ಅಲ್ವಾ?
ಇದು ಲಾಕ್ ಇದೆ, ಲಾಕ್ ಹಾಕಿ ತೆಗಿಬೋದು, ಬ್ಯಾಟ್ರಿ ತೆಗಿಬೋದು ತೆಗೆದು.
ಓಕೆ, ಇದೊಂದು ಲಾಕ್ ಇದೆ,
ಮತ್ತೆ ಇದು ಇಲ್ಲಿ ಕೀ ಬರ್ತದೆ, ಇದನ್ನ ಆಫ್ ಆನ್ ಮಾಡ್ಬೋದು.
ಕೀ ಬರುತ್ತೆ.
ಇದ್ರ ಥ್ರಾಟಲ್ ಹಾರ್ನ್ ಹಾಕೋಬಹುದು ಬೇಕಿದ್ರೆ, ಹಾರ್ನ್ ಲೈಟ್ ಎಲ್ಲ ಹಾಕೋಬಹುದು ಬೇಕಿದ್ರೆ.
ಹಾರ್ನ್ ಗಿರ್ನ್ ಎಲ್ಲ ಇದೆಯಾ ಸರ್? ಹಾಕೋಬಹುದಲ್ಲ? ಓಕೆ, ನೆಕ್ಸ್ಟ್ ಈ ಝೋನ್ ಎಲೆಕ್ಟ್ರಿಕಲ್ ವೆಹಿಕಲ್ ಅಂತ. ಈ ಝೋನ್ ಎಲೆಕ್ಟ್ರಿಕಲ್ ವೆಹಿಕಲ್ ನೋಡಿ.
ಈಝೋನ್ ಎಲೆಕ್ಟ್ರಾನಿಕ್ ವೆಹಿಕಲ್ ಅಂತ ಇದು ಮೂರು ವರ್ಷ ಹಿಂದೆ ಬೆಂಗಳೂರಲ್ಲಿ ನಾವು ಫ್ಯಾಕ್ಟರಿ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಹ್ಮ್
ಸ್ವಂತ ಆರ್ ಎನ್ ಡಿ ಮಾಡಿ ಇಲ್ಲಿ ಇಂಡಿಯಾಗೆ ಮಾರ್ಕೆಟಿಗೆ ಏನ್ ಬೇಕು ಅದನ್ನ ನೋಡಿ ಈ ಗಾಡಿಯನ್ನ ಇದು ಮಾಡಿದ್ದೇವೆ. ಮೇನ್ಲಿ ಫೋಕಸ್ ನಾವು ಈ ಡೆಲಿವರಿ ವೆಹಿಕಲ್ ಅವರಿಗೆಲ್ಲ ಅಂತ ಹೇಳಿ ಇದು ಬಿಟ್ಟಿದ್ದೇವೆ.
ಹ್ಮ್ ಹ್ಮ್
ಜಾಸ್ತಿಯಾಗಿ ಈ ಝೊಮ್ಯಾಟೊ ಮತ್ತು ಸ್ವಿಗ್ಗಿ ಇವರೆಲ್ಲ ಬೆಂಗಳೂರಲ್ಲಿ ಡೆಲಿವರಿಗೋಸ್ಕರ ಇದು ಯೂಸ್ ಆಗುತ್ತೆ.
ಡೆಲಿವರಿಗೋಸ್ಕರ ಅದು ಯೂಸ್ ಮಾಡ್ಬೋದು. ಹೌದು ನೋಡಿ, ಇದ್ರ ಓನರ್ ನಮ್ಮ ಭಟ್ಕಳದವರು ಅನ್ನೋದು ತುಂಬಾ ವಿಶೇಷ. ಗಣಪತಿ ಸೋಡಿಗಿದ್ದೆ ಅಂತ ನನ್ನ ಸ್ನೇಹಿತರು ಕೂಡ ಹೌದು. ಇದ್ರ ಬಗ್ಗೆ ಸಾಕಷ್ಟು ಕೇಳಿದ್ದೆ, ಇವತ್ತು ನೋಡುವಂತ ಅವಕಾಶ ಸಿಕ್ತು.
ಇಸ್ಕ seventy five thousand seventy five thousand.
ಹಿಂಗೆ ನಾನು ಎಲ್ಲ ಮಾಡ್ತಾ ಹೋದ್ರೆ ತುಂಬಾ ದೊಡ್ಡ ವಿಡಿಯೋ ಆಗುತ್ತೆ. ಸುಮ್ನೆ ದೂರಿಂದ ಎಲ್ಲ ನೋಡ್ಕೊಂಡು ಅದನ್ನ ಆ, ನಿಮ್ಗೆ ಏನಾದ್ರೂ ತುಂಬಾ ಅವಶ್ಯ ಅಂತ ಅನ್ನಿಸಿದ್ರೆ ನೀವು ಲೈವ್ ಆಗಿ ನಾಳೆ ಮತ್ತು ನಾಡ್ದು ಇರುತ್ತೆ. ಸೊ ಎರಡು ದಿನ ನೀವು ಇಲ್ಲಿ ಭೇಟಿ ಕೊಟ್ಟು ಆ ಒಂದಷ್ಟು ವಿಷಯಗಳನ್ನ ತಿಳ್ಕೊಬಹುದು ನೀವು. ಇದರಲ್ಲಿ ಬಟ್ಟೆ ಮಳಿಗೆ, ಅನಂತರ ಅಲಂಕಾರಿಕ ವಸ್ತುಗಳು, ಆ ಇವೆಲ್ಲ ಹೆಚ್ಚಾಗಿದೆ. ಇದು ನಾರ್ಮಲ್ ಆಗಿ ನೀವೆಲ್ಲ ನೋಡಿರ್ತೀರಿ. ನಾನು ವಿಶೇಷವಾಗಿ ಇದು ಮಾತ್ರ ತೋರಿಸುವಂತ ಪ್ರಯತ್ನ ಮಾಡಿದ್ದೀನಿ. ಹ್ಯಾಂಗ್ಯೂ ಐಸ್ ಕ್ರೀಮ್ಸ್ ಪ್ರೈವೇಟ್ ಲಿಮಿಟೆಡ್ ಅತ್ಯಂತ ಫೇಮಸ್ ಆಗಿರುವಂತದ್ದು ಮತ್ತು ಅತ್ಯಂತ ಟೇಸ್ಟಿಯೆಸ್ಟ್ ಆಗಿರುವಂತ ಐಸ್ ಕ್ರೀಮ್ ಇದು ಹ್ಯಾಂಗ್ಯೂ. ಸ್ನೇಹಿತರೆ, ಇದು ಮಂಗಳೂರಿನ ಒಂದು ಹಾಸ್ಪಿಟಲ್, ಹೈಲ್ಯಾಂಡ್ಸ್ ಹಾಸ್ಪಿಟಲ್ ಅಂತ. Like ಇಲ್ಲಿ ಬಿ ಪಿ, ಶುಗರ್ ಮತ್ತು ಹಾರ್ಟ್ ಬೀಟ್ ಗಳ ಚೆಕಿಂಗ್ ಗಳು ಎಲ್ಲ ಫ್ರೀ ಆಗಿ ಮಾಡಿಸ್ಕೊಡ್ತಾರೆ ಇಲ್ಲಿ. ಏನೆಲ್ಲ ಮಾಡ್ತೀರಿ ಬ್ರದರ್ ಇಲ್ಲಿ?
Like ಸರ್, ಇದು ಲೋಗೋ ಎಲ್ಲ ಇರುತ್ತಲ್ಲ, ಲೋಗೋ ಎಲ್ಲ ಮತ್ತೆ ಬೇಕಾದ್ರೆ ಲೈಕ್ ಯಾವ್ದಾದ್ರು ನಿಮ್ಗೆ ತ್ರೀ ಡಿ ಮಾಡೆಲ್ಸ್ ಬೇಕಾದ್ರೆ ನಾವು ಲೈಕ್ ನೀವು ಆರ್ಡರ್ ಕೊಟ್ಟಿದ್ರೆ ನಮ್ಗೆ, ನಾವು ನಿಮ್ಗೆ ಮಾಡ್ಕೊಡ್ತೀವಿ ಲೈಕ್.
ಹಾ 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 ಹೌದಾ? ಕಂಪ್ಲೀಟ್ ಆಗಿ ತ್ರೀ ಡಿ ಮಾಡೆಲ್ ಬೇಕಂತಂದ್ರೆ ಮಾಡ್ಕೊಡ್ತೀರಿ ಅಲ್ವಾ?
ಹೌದು ಹೌದು.
ಲೈಕ್ ಮನೆ, ಟೆಂಪಲ್ ಆ ಎಲ್ಲ ತ್ರೀ ಡಿ ಮಾಡೆಲ್ ಮಾಡ್ಕೊಡ್ತೀರಿ.
ಹಾ, ಅದೆಲ್ಲ ಮಾಡ್ಕೊಡ್ತೇವೆ. ಸ್ಕೆಚ್, ಹೌದು. ನಾವಂದ್ರೆ ಸಿಸ್ಟಮ್ ಅಲ್ಲಿ ಫಸ್ಟ್ ಡೇಟಾ ಸ್ಟೋರ್ ಮಾಡ್ಕೊಡ್ತೀವಿ.
ಓಕೆ,
ಆಮೇಲೆ ಅದು ನಿಮ್ಗೆ ಎಲ್ಲಿ ಪ್ರಿಂಟ್ ಆಗುತ್ತೆ, ನಿಮ್ಗೆ ಯಾವ ಲೆವೆಲ್ ಬೇಕು ಆ ಟೈಪ್.
ಹೌದು. ಇದೇನ್ ಬ್ರದರ್, ಮೆಟಲ್ ಅಥವಾ ರಬ್ಬರ? Like
ಇದು recycle plastic.
Okay, plastic ಅಲ್ವಾ?
ಹೌದು, ನೈಲಾನ್ ಪ್ಲಾಸ್ಟಿಕ್.
ರೀಸೈಕಲ್ ಮಾಡೋಕ್ಕಾಗುವಂತ ಪ್ಲಾಸ್ಟಿಕ್ ನೋಡಿ ಇದು.
ಹೌದು.
ಹ್ಮ್ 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 ಬ್ರದರ್, ಇಲ್ಲೂ ಎಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೇಕು ನಾವೀಗ ತ್ರೀ ಡಿ ಮಾಡೆಲ್ ಮಾಡ್ಬೇಕಂತಂದ್ರೆ?
ನಿಮ್ಗೆ ಇದು ಇದು ಸ್ಕ್ಯಾನ್ ಮಾಡ್ಬೇಕು ಸರ್.
ಹೌದಾ?
ಹೌದು, ಮತ್ತೆ ಇಲ್ಲಾಂದ್ರೆ ನಮ್ದು ಇದು ಕಾಲೇಜ್ ಬ್ರೋಷರ್ ಇದೆ, ನೀವು ಅದರಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾ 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 ಹೌದಾ? ಇದಕ್ಕೆ ಲೈಕ್ ಕಂಪನಿ ಅಂತ ಒಂದು ಫರ್ಮ್ ಜಾಗ
ನಮ್ದು ಕಾಲೇಜ್ ಇದೆ ಅಂಜುಮಾನ್ ಅಂತ.
ಅಲ್ಲೇ ಆಗುತ್ತಲ್ವಾ?
ಹೌದು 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 ಹೌದು, ನಾವು student, M B A student, final year.
ಓಕೆ, ನೀವೆಲ್ಲ ಸ್ಟೂಡೆಂಟಾ? Okay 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 thank you brother. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ಅಲ್ಲಿ ನಾನು I N F trade expo ಕಾರ್ಯಕ್ರಮದಲ್ಲಿ ಆ, ಭಾಗವಹಿಸ್ತೆ ಮತ್ತು ನಿಮ್ಗೆ ಆ, ವಿಶೇಷವಾದಂತ ಮಾಹಿತಿ, ಅದಕ್ಕೂ ಹೆಚ್ಚಾಗಿ ನಾರ್ಮಲ್ ಆಗಿ ನಾನು ಏನು ಶಾಪ್ಗಳಿದೆ ಅಥವಾ ಸ್ಟಾಲ್ಗಳಿದೆ ಅದ್ರ ಬಗ್ಗೆ ಹೇಳಕ್ ಹೋಗ್ಲಿಲ್ಲ. ಹೆಚ್ಚಾಗಿ ತುಂಬಾ ವಿಶೇಷವಾಗಿ ಇರುವಂತ ಸ್ಟಾಲ್ಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಡುವಂತ ಪ್ರಯತ್ನವನ್ನು ಮಾಡಿದ್ದೀನಿ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲ್ನ Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.